ಓಕೆ, ಇವಾಗ ನಿಮ್ಮ ಈಗ ಪ್ರೆಸೆಂಟ್ ಆಸೆ ಸೀರಿಯಲ್ನಲ್ಲಿ ನಿಮ್ಮ ಪಾತ್ರ ಒಂದು ಮಧ್ಯಮ ಕುಟುಂಬದ ಹುಡುಗಿ, ತುಂಬ ಚಾಲೆಂಜಸ್ನ ಫೇಸ್ ಮಾಡುವಂಥದ್ದು. ಸೊ ಹೀರೋ ಕುಟುಂಬದಿಂದ ಒಂದು ಅನ್ಯಾಯ ಆಗಿರುತ್ತೆ, ಅದರಿಂದ ನೀವು ಮತ್ತೆ ಆ ಮನೆಗೆ ಸೊಸೆಯಾಗಿ ಬರುವಂಥ ಒಂದು ಕ್ಯಾರೆಕ್ಟರ್ ಹೇಗೆ ಅನ್ನಿಸ್ತಾ ಇದೆ? ಇವಾಗ ಜನರ ಒಂದು ರೆಸ್ಪಾನ್ಸ್ ನೋಡಿದಾಗ ಮೀನಾನ ಪುಣ್ಯವತಿ ಥರನೇ ಮೀನಾನ ತುಂಬ ಇಷ್ಟಪಡ್ತಾ ಇದ್ದಾರೆ.
ಹೌದು, ಪದ್ಮಿನಿನ ಹೇಗೆ ಇಷ್ಟಪಟ್ಟು ನನಗೆ ಎನ್ಕರೇಜ್ ಮಾಡಿದ್ರು, ಸಪೋರ್ಟ್ ಮಾಡಿದ್ರು, ಅದೇ ರೀತಿ ಮೀನಾಗೆ ಇನ್ನೂ ಹೆಚ್ಚು ಮಾಡ್ತಿದ್ದಾರೆ. Because Meena character ಬಂದ್ಬಿಟ್ಟು ಅಂದರೆ ಪ್ರತಿಯೊಂದು ಕುಟುಂಬದಲ್ಲಿ ಒಂದು ಫ್ಯಾಮಿಲಿ ಆ ಥರ, ಒಂದು ಒಂದು ಕುಟುಂಬದಲ್ಲಿ ಒಂದು ಹೆಣ್ಮಗು ಆ ಥರ ಇರುತ್ತೆ. ನಾನು ನೋಡಿರೋ ಮಟ್ಟಕ್ಕೆ ಕೆಲವೊಬ್ರು ಹೇಳಿರೋದು ಇದು ನನ್ನ ಕ್ಯಾರೆಕ್ಟರೇ, ನಾನು ಈ ಥರ ಫೇಸ್ ಮಾಡಿದ್ದೀನಿ ಅನ್ನೋದು. ಯಾರ ಮನೇಲಾದ್ರೂ ಇವಾಗ ಎಷ್ಟೊಂದು ಜನ ಇಷ್ಟಪಡ್ದಂಗೆ ಅವ್ರ ಫೇಸೇ ನೋಡಿರಲ್ಲ, ಗೊತ್ತೇ ಇರಲ್ಲ. ಫ್ಯಾಮಿಲಿಗೋಸ್ಕರ, ಅಪ್ಪ ಅಮ್ಮನಿಗೋಸ್ಕರ ಹೆಣ್ಮಗು ಅದನ್ನ ಯಾವುದಾದ್ರೂ ಒಂದು ಮನೇಲಿ ದೊಡ್ಡೋರಿದ್ದರೆ ಆ ದೊಡ್ಡೋರು ಮಗ ಆಗಿರ್ಬೋದು ಅಥವಾ ಮಗಳಾಗಿರ್ಬೋದು, ಚಿಕ್ಕೋರ್ನ ಅಥವಾ ಅಪ್ಪ ಅಮ್ಮ ಕಷ್ಟದಲ್ಲಿದ್ದರೆ ಅವ್ರಿಗೋಸ್ಕರ ತಮ್ಮ ಲೈಫ್ನ ಸ್ಯಾಕ್ರಿಫೈಸ್ ಮಾಡ್ತಾರೆ. ಅಂಥದ್ದೊಂದು ಕ್ಯಾರೆಕ್ಟರ್ ನಂದು. ನಾನು ಓದೋದು ಎಲ್ಲ ಬಿಟ್ಬಿಡ್ತೀನಿ, ಅಪ್ಪ ಅಮ್ಮ, ನನ್ನ ತಮ್ಮ ತಂಗಿ ಇವ್ರು ಚೆನ್ನಾಗಿರ್ಬೇಕು, ಅವ್ರನ್ನ ಚೆನ್ನಾಗಿ ಓದಿಸ್ಬೇಕು ಅನ್ನೋದು ಒಂದಾಗಿರುತ್ತೆ. ಸೊ ಈ ಥರ ಕ್ಯಾರೆಕ್ಟರ್ ಇರಬೇಕಾದ್ರೆ ಎಲ್ಲರೂ ತುಂಬ ಅಂದರೆ ತುಂಬ ಇಷ್ಟಪಟ್ಟರು. ನನಗೆ ಆ ಕ್ಯಾರೆಕ್ಟರ್ ಬಂದಾಗ ಬೂಸ್ಬಂಬ್ ಬರ್ತಿದೆ ನನಗೆ ಆ ಕ್ಯಾರೆಕ್ಟರ್ ನೆನೆಸ್ಕೊಂಡ್ರೆ, ನನಗೆ ಅಷ್ಟು ಇಷ್ಟ ಆ ಕ್ಯಾರೆಕ್ಟರು. ಸೊ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ನನಗೆ ಎಷ್ಟು ಖುಷಿ ಆಯ್ತು ಅಂದರೆ ಎಲ್ಲಾದರೂ ಹೊರಗಡೆ ಹೋದಾಗ ಎಷ್ಟು ಚಂದ ನನ್ನ ಮೀನಾ ಥರನೇ ನೋಡ್ತಾರೆ. ಯಾಕವ್ವ, ಏನಾಯ್ತವ್ವ, ಯಾಕೆ ನಿಂಗೆ ಇಷ್ಟ ಇರಲಿಲ್ವಾ ನಿನಗೆ ಮದುವೆ ಆದ, ಎಷ್ಟು ಕ್ಯೂಟಾಗಿ ಎಲ್ಲರೂ ಬಂದು ರೆಸ್ಪಾನ್ಸ್ ಮಾಡಿ, ಯಾರಾದರೂ ಸಿಕ್ಕರೆ ದೊಡ್ಡವರು ಹಿಂಗೆ ಹಿಂಗೆ ಮಾಡಿ ದೃಷ್ಟಿ ತೆಗ್ದೇ ಹೋಗೋದು ನನಗೆ. ಸೊ ಅಷ್ಟು ಖುಷಿ ಆಗುತ್ತೆ ಎಲ್ಲರೂ ರೆಸ್ಪಾನ್ಸ್ ನೋಡ್ತಿದ್ರೆ.
ಇನ್ನೊಂದು ನಿಮ್ಮ ಜೋಡಿಯಾಗಿ ನಿನಾದ್ ಅವರು ಮಾಡ್ತಿದ್ದಾರೆ. ಅವರು ಕೂಡ ನಾಗಿಣಿ ಟೂ ಪಾರ್ಟ್ ಟೂ ಅಲ್ಲಿ ಅವರು ಕಾಣಿಸ್ಕೊಂಡಿದ್ರು. ಅವರು ಕೂಡ ಅಷ್ಟೇ ಒಳ್ಳೆ ಕಲಾವಿದ. ಸೊ ನಿಮ್ಮ ಜೋಡಿ ಕೂಡ ಜನ ಇಷ್ಟಪಡ್ತಾ ಇದ್ದಾರೆ. So on screen off screen ನಿಮ್ಮ ಒಂದು ಬಾಂಡಿಂಗ್ ಹೇಗಿದೆ? ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಒಂದು ಡೈಲಾಗ್ ಹೇಳಬೇಕಾದ್ರೆ ನಿಮ್ಮಿಬ್ಬರ ಒಂದು ಕೋಆರ್ಡಿನೇಷನ್ ಹೇಗಿರುತ್ತೆ ಅಂತ?
ನಾಗಿಣಿ ಟೂ ಅವ್ರು ಸೀರಿಯಲ್ ಮಾಡ್ಬೇಕಾದ್ರೆ ನಾನು ಅದನ್ನು ಕುತ್ಕೊಂಡು ಒಂದೇ ದಿನ ಮಿಸ್ ಮಾಡ್ತಿಲ್ಲ, ಕುತ್ಕೊಂಡು ನೋಡ್ತಿದ್ದೆ. ಬಟ್ ನಾನು ಅವಾಗ ಎಕ್ಸ್ಪೆಕ್ಟೇಷನ್ ಇವ್ರ ಜೊತೆನೇ ನೆಕ್ಸ್ಟ್ ನಾನು ಹೀರೋಯಿನ್ ಅನ್ನೋದು ಇಲ್ಲ. ಬಟ್ ಯಾವಾಗ ಅದು ಅಂತ ಅದು ಏನೋ ಒಂಥರ ಹೆಂಗಿರುತ್ತಲ್ಲ, ನಾವು ಟಿ ವಿಲಿ ನೋಡ್ತಿರ್ತೀವಿ, ಅವ್ರ ಜೊತೆನೇ ಆ್ಯಕ್ಟ್ ಮಾಡೋದು ಒಂದು ಏನೋ ಒಂದು ಇಷ್ಟವಾದ ಸೀರಿಯಲ್, ಇಷ್ಟವಾದ ಮೂವಿ, ಆ ಪ್ರೊಡಕ್ಷನ್ ಹೌಸೇ ಅಥವಾ ಆ ಹೀರೋ ಜೊತೆನೇ ವರ್ಕ್ ಮಾಡ್ತೀನಿ ಅಂದರೆ ಅದೇನೋ ಒಂಥರ ಖುಷಿ ಇರುತ್ತೆ. ಸೊ ಫಸ್ಟ್ ದಿನ ಹೋದಾಗ ಮಾಕ್ ಶೂಟ್ ಇದ್ದಾಗ ಹೀ ಸೋ ಫ್ರೆಂಡ್ಲಿ, ತುಂಬ ಚೆನ್ನಾಗಿರ್ತಾರೆ, ಫ್ರೆಂಡ್ಲಿ ನೇಚರ್, ಅನ್ಕಂಫರ್ಟಬಲ್ ಝೋನ್ನ ಕ್ರಿಯೇಟ್ ಮಾಡಿಕೊಡ್ತಾರೆ ಮಾಡಿಕೊಡ್ತಾರೆ. ಯಾವುದೇ ಒಬ್ಬರ ಒಬ್ಬರು ಆರ್ಟಿಸ್ಟ್ಗೆ ಆಪೋಸಿಟ್ ಪರ್ಸನ್ ಹೇಗಿರ್ತಾರೆ ಅದ್ರ ಮೇಲೆ ನಮ್ಮ ಏನಿರುತ್ತೆ, ನಮ್ಮ ಮನಸ್ಥಿತಿ ಇರ್ಬೋದು ಕ್ಯಾಮ್ರಾ ಮುಂದೆ ಇದ್ದಾಗ ಅಥವಾ ಒಂದು ಸೀನ್ ಒಬ್ಬರು ಇಬ್ಬರು ಮಧ್ಯೆ ಇದ್ದಾಗ ಆಪೋಸಿಟ್ ಯಾವ ಥರ ಇರ್ತಾರೆ ಅದ್ರ ಮೇಲೆ ಕೆಲವೊಂದು ಡಿಪೆಂಡ್ ಆಗುತ್ತೆ. ಮನಸ್ಸಿಂದ ಮಾಡೋದು ಅಥವಾ ಆ ಕ್ಯಾರೆಕ್ಟರ್ನ ಫೀಲ್ ಮಾಡೋದು, ಅದಕ್ಕೆಲ್ಲ ತುಂಬ ಕಂಫರ್ಟಬಲ್ ಝೋನ್ನ ಕ್ರಿಯೇಟ್ ಮಾಡ್ತಾರೆ ನಿನಾದವರು. ಒಂದು ಸೀನ್ ಪೇಪರ್ ಏನಾದ್ರು ಕೊಟ್ಟರೆ ನಂದು ಅವ್ರದ್ದು ಇದ್ದರೆ ಕುತ್ಕೊಂಡು ಒಂದು ಕಡೆ ಫುಲ್ ಒಂದು ಸಿಂಗಲ್ ಶಾಟ್ ಥರ ರೆಡಿ ಆಗಿಬಿಡ್ತೀವಿ ನಾವಿಬ್ಬರು. ಸೊ ಮಾನಿಟರ್ ಮಾಡ್ಕೊಳ್ಳೋದು. ಇದನ್ನು ಅಂದರೆ ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕಮ್ಮಿ ಇರೋದ್ರಿಂದ ಅವ್ರ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ, ಯಾವುದನ್ನು ಯಾವ ಥರ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಸೊ ತುಂಬ ಚೆನ್ನಾಗಿ ಬಿಲ್ಡ್ ಮಾಡ್ತಾರೆ. ಅಲ್ಲಿರೋದನ್ನೇ ತೊಗೊಳ್ಳಲ್ಲ ಅವರು, ಅದನ್ನು ಯಾವ ಥರ ಹೇಳ್ಬೋದು ಆ ಥರ ನಮಗೆ ಡೈರೆಕ್ಟರ್ ಸರು ಹೇಳ್ಕೊಡ್ತಾರೆ. ಅಲ್ಲಿರೋದೇ ಬೇಡ, ಇದನ್ನು ಇನ್ನೂ ಇಂಪ್ರೂವ್ ಮಾಡ್ಕೊ ಅನ್ನೋ ಥರ ಹೇಳ್ಕೊಡ್ತಾರೆ. ಅದೇ ಥರ ನಿನಾದವರು ನೀನು ಈ ಈ ಥರ ತೊಗೋಬೇಡ, ಈ ಥರ ತೊಗೋ ಅಂತ ಹೇಳ್ಕೊಡ್ತಾರೆ. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ ನಿನಾದವರು. ನನ್ನ ಖುಷಿ ಆಗುತ್ತೆ ಇಂಥ ಕೋ ಆರ್ಟಿಸ್ಟ್ ಜೊತೆ ನಾನು ವರ್ಕ್ ಮಾಡ್ತಾ ಇದ್ದೀನಿ ಆ್ಯಂಡ್ ಇಷ್ಟು ಫ್ರೆಂಡ್ಲಿ ಆಗಿರ್ತಾರೆ, ಒಂದು ಕಂಫರ್ಟಬಲ್ ಝೋನ್ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ ನನಗೆ. ಅಂದರೆ ಯಾರಾದರೂ ಯಾರ ಜೊತೆ ನಾನು ಆ್ಯಕ್ಟ್ ಮಾಡಬೇಕಾದ್ರೆ ಅವ್ರು ಏನಾದರೂ ಒಂದು ಸ್ವಲ್ಪ ಭಯ ಬೀಳಿಸ್ಬಿಟ್ರೆ ಅಥವಾ ಏನಾದರೂ ಗಾಬರಿ ಮಾಡಿಬಿಟ್ರೆ ನಾನು ಫುಲ್ಲು ಶಿವರ್ ಆಗಿಬಿಡ್ತೀನಿ, ಒಂಥರ ಅನಿಸ್ಬಿಡುತ್ತೆ, ಅನ್ಕಾನ್ಷಿಯಸ್ ಆಗಿಬಿಡ್ತೀನಿ. ಅಂದರೆ ಏನೋ ಏನೂ ಹೇಳೋಕ್ಕಾಗಲ್ಲ, ಒಂದು ಆ ಏನೂ ಹೇಳೋಕ್ಕಾಗಲ್ಲ ನನಗೆ, ಅಷ್ಟು ಏನೋ ಒಂಥರ ಅದು ಒಂದು ಇದೆ ನನಗೆ. ಸೊ ಆ ಥರ ಆಗುತ್ತೆ. ಬಟ್ ಅದನ್ನು ಇವಾಗ ಇಂಪ್ರೂವ್ ಮಾಡ್ಕೊತಿದ್ದೀನಿ. ಬಟ್ ಆ ವಿಚಾರದಲ್ಲಿ Ninad is too good.
Yes, because Ninad ಅವರ ವೈಫ್ ಅಂದರೆ ಅವ್ರ ಜೋಡಿ ರಿಯಲ್ ಲೈಫಲ್ಲಿ ಒಂದು ಜೋಡಿ ಇದ್ದಾರೆ, ಅವ್ರ ಜೋಡಿ ಕೂಡ ತುಂಬ ಚೆನ್ನಾಗಿದೆ. ಯಾವತ್ತಾದ್ರು ಸೆಟ್ಟಿಗೆ ಬಂದುಬಿಟ್ಟು ನೋಡೋದು ಅಥವಾ ಆನ್ ಸ್ಕ್ರೀನ್ ಏನಾದ್ರು ಒಂದು ರೊಮ್ಯಾಂಟಿಕ್ ಸೀನ್ ಹೋಗ್ತಿದೆ ಅಂತ ಅಂದ್ಕೊಳ್ಳೋಣ, ಜಲಸ್ ಆಗೋದು ಆ ಥರ ಹೇಳಿರೋದೇನಾದ್ರು ಇದೆಯಾ?
ಅಯ್ಯೋ, ಖಂಡಿತವಾಗ್ಲೂ ಇಲ್ಲ. ಅವರಿಬ್ಬರು ಹೇಗೆ ಅಂದರೆ ಸೆಟ್ಟಿಗೆ ಬರ್ತಿರ್ತಾರೆ, ಆಗಾಗ ಬರ್ತಾನೆ ಇರ್ತಾರೆ ಅವರು. ಸೊ ಬಂದಾಗ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಎಷ್ಟು ಕ್ಯೂಟಾಗಿ ಮಾತಾಡಿಸ್ತಾರೆ ಅಂತ ಹೇಳಿದ್ರೆ ಖುಷಿ ಆಗುತ್ತೆ. ಬಂದ ತಕ್ಷಣ ಹಗ್ ಮಾಡಿ ಅಂತೆಲ್ಲ ಮಾತಾಡಿಸ್ತಾರೆ. ಅದಾದಮೇಲೆ ನೆಕ್ಸ್ಟು ಇನ್ನು ಅಂದೆ ಅವ್ರು ಬಂದಾಗ ಕೆಲವೊಂದು ರೊಮ್ಯಾಂಟಿಕ್ ಸೀನ್ಸ್ ಎಲ್ಲ ನಡೆದಿದೆ. ಬಟ್ ಆಗ ಏನು ಜಲಸ್ ಅಲ್ಲ, ಏನಕ್ಕೆ ಆ ಥರ ಆ ಥರ ಕ್ಯಾರೆಕ್ಟರೇ ಅಲ್ಲ ಅವ್ರದ್ದು. ನಿನಾದ್ ಅವ್ರದ್ದು ಅಷ್ಟೇ, when comes to her wife ಅವ್ರದ್ದು ಅಷ್ಟೇ, ಆ ಥರ ಕ್ಯಾರೆಕ್ಟರೇ ಅಲ್ಲ. ಸೊ ತುಂಬ ಚೆನ್ನಾಗಿ ಫ್ರೆಂಡ್ಲಿ ಆಗಿರ್ತಾರೆ, ಅವರೇ ಹೇಳ್ತಾರೆ ಈ ಥರ ಆ ಥರ ಅಂತ. ಎಷ್ಟು ಖುಷಿಯಾಗಿರ್ತಾರೆ ಅಂದರೆ ನಾನು ಆ್ಯಕ್ಚುಲಿ ಕೇಳಿದೆ ನಿನಾದ್ ಅವ್ರನ್ನ. ಆ್ಯಂಡ್ ಒಂದು ಕೊಪ್ಪಳಗೆ ಹೋಗಿದ್ವಿ ಸುವರ್ಣೋತ್ಸವ ಕಾರ್ಯಕ್ರಮಕ್ಕೆ. ಆಗ ಹೋಗಿದ್ದಾಗ ನಾನು ಅವರು ಫುಲ್ ರೊಮ್ಯಾಂಟಿಕ್ ಸಾಂಗಿಗೆ ಡ್ಯಾನ್ಸ್ ಮಾಡೋದು, ನಾ ಅವ್ರು ನನಗೆ ಪ್ರಪೋಸ್ ಮಾಡೋದು ಸೀನ್ ಆ ಥರ ಎಲ್ಲ ಇತ್ತು. ನಾನು ಫುಲ್ಲು ಅವ್ರ ಮುಂದೆ ನಮ್ಮಮ್ಮನೂ ಅಲ್ಲೇ ಕೂತಿದ್ದಾರೆ, ಅವ್ರ ಪಕ್ಕ ಅವ್ರ ವೈಫು ಅಲ್ಲೇ ಕೂತಿದ್ದಾರೆ. ಸೊ ನಾನು ಫುಲ್ಲು ನನಗೆ ಭಯ ಆಗ್ತಿದೆ. ನಾನು ಕೇಳಿದೆ, ಓಕೆ ಅಲ್ಲ ನಿಮ್ಮ ವೈಫ್ ಏನು ಒಂದಲ್ಲ? ನಮ್ಮಮ್ಮನ ಕೇಳಿದೆ, ನಮ್ಮಮ್ಮ ಓಕೆ ಚಿಲ್ ಅಂತ ಹೇಳ್ಬಿಟ್ಟು ತೊಗೊಂಡ್ರು. ಬಟ್ ನನಗೆ ಭಯ ಆಗ್ತಿದೆ, ಯಾರಿಗೇ ಆದ್ರೂ ವೈಫ್ ಮುಂದೆ ಇನ್ನೊಂದು ಹುಡುಗಿಗೆ ಅವ್ರ ಗಂಡ ಪ್ರಪೋಸ್ ಮಾಡ್ತಿದ್ದಾನೆ ಯಾರಾದರೂ ಬಿಡ್ತಾರಾ? ಚಾನ್ಸ್ ಇಲ್ಲ. ಆ್ಯಕ್ಚುಲಿ ನಾನೇ ಪೊಸೆಸಿವ್ ಆಗ್ತೀನಿ. ಅಂದರೆ ನನಗಿಷ್ಟ ಆದವ್ರು ಬೇರೆ ಏನಾದರೂ ಬೇರೆಯವ್ರಿಗೆ ಇಷ್ಟ ಆಗೋದಾರೆ ಏನಾರು ಮಾಡಿಬಿಟ್ರೆ ಅದು ನನಗೆ ಇರುತ್ತೆ. ನನಗೆ ಆ ಸ್ವಲ್ಪ ಮೈಂಡ್ಸೆಟ್ ಇರೋದ್ರಿಂದ ಅವ್ರ ಆ ಥರ ಆದಾಗ ನನಗೆ ಭಯ ಆಯಿತು. ಸೊ ಅವ್ರಿಗೇನಾದರೂ ಆ ಥರ ಫೀಲ್ ಆಗಿಬಿಟ್ರೆ ಶಿಟ್, ಆಮೇಲೆ ಏನಾದರೂ ಅವ್ರು ಏನಾದರೂ ನನಗೆ ಅವ್ರು ಏನಾದರೂ ಅವ್ರ ಜಗಳ ಆಡ್ಬಿಟ್ರೆ ಅವ್ರು ಬೈದ್ಬಿಟ್ರೆ, ಸೊ ಈ ಥರ ಮೈಂಡ್ಸೆಟ್ ಬಂದು ಅವ್ರು ನೀನು ಆದವ್ರು ಎಂತ ಇಲ್ಲ ಅವ್ರು ಹೇಳಿದ್ರು ನೀನು ಆರಾಮ್ಸೆ ಅವ್ರು ಸ್ಟೇಜ್ ಕೆಳಗಡೆ ಕೂತ್ಕೊಂಡು ಆರಾಮ್ಸೆ ಆರಾಮ್ಸೆ ಅಂತ ಹೇಳ್ತಿದ್ರು. ಸೊ ತುಂಬ ಫ್ರೆಂಡ್ಲಿ ಆಗಿರ್ತಾರೆ ಅವರು, ಆ ಥರ ಕ್ಯಾರೆಕ್ಟರ್ ಎಲ್ಲ.